ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನೆಂದರೆ ನಾಲ್ಕನೇ ಶನಿವಾರ ಮುಗೀತಲ್ವ ಶ್ರಾವಣ ಶನಿವಾರದಲ್ಲಿ. ಅದಕ್ಕೋಸ್ಕರ ನಮ್ಮೂರಿಂದ ಪ್ರತಿ ವರ್ಷ ನಾನು ಚಿಕ್ಕವಾಗಿಂದ ಅದಕ್ಕಿಂತ ಮೊದಲೇ ಸ್ಟಾರ್ಟ್ ಮಾಡಿದ್ದಾರೆ, trekking ಹೋಗ್ತಾರೆ ಬೆಟ್ಟಗಳಿಂದ. ಅದು ಯಾವುದಂದರೆ ಜ್ವಾಲಾರಿ ನರಸಿಂಹಸ್ವಾಮಿ ಬೆಟ್ಟ, ಚಿಕ್ಕಬಳ್ಳಾಪುರದಲ್ಲಿರೋದು. ಅಲ್ಲಿಗೆ ನಮ್ಮೂರಿನ ಸುತ್ತಮುತ್ತ ಜನಗಳೆಲ್ಲ trekking ಹೋಗ್ತೀವಿ. ಸೊ ಇವತ್ತೆಲ್ಲ ಹೋಗ್ತಾ ಇದ್ದೀವಿ. ವಿಡಿಯೋ ಎಲ್ಲ ಫುಲ್ ನೋಡಿ, ನೋಡೋಣ ಯಾವ ಥರ ಇರುತ್ತೆ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ, ಇಲ್ಲೆಲ್ಲ ಇದ್ದಾರೆ ನೋಡಿ, ಅಲ್ಲೆಲ್ಲ ಇನ್ನೂ ಇದ್ದಾರೆ.
ನೋಡ್ಬೋದು ಮ್ಯಾಪ್ನಲ್ಲಿ ನಾವು ಸ್ಯಾಟಲೈಟ್ ಮ್ಯಾಪಲ್ಲಿ ನೋಡೋಣ. ಇದಾದರೆ ನಮ್ಮೂರು ರಾಯನಕಲ್ಲು. ನಾವೀಗ ಬೆಟ್ಟಗಳಲ್ಲಿ ಯಾವ ಥರ ಹೋಗ್ತೀವಿ ಅಂದರೆ ಈ ಥರ ದನಗಳಲ್ಲಿ ಹೋಗಿ ಆ ಥರ ಹೋಗಿ ಅಲ್ಲಿ ಶ್ರೀ ಕಾಡು ಯೋಗ ಲಕ್ಷ್ಮೀ ನರಸಿಂಹ ಗುಡಿ ಅಂತ ಇದೆಯಲ್ವ, ಇಲ್ಲಿಗೆ ನಾವು trekking ಮಾಡ್ಕೊಂಡು ಇವಾಗ ಹೋಗೋದು. ಸಖತ್ತಾಗಿದೆ, ಬೆಟ್ಟಗಳ ಮಧ್ಯೆ ಇರೋದು ಇದಂತೂ. ಇದಾದಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿವರೆಗೂ ನಡ್ಕೊಂಡೇ ಹೋಗೋದು.
ಇನ್ನೊಂದು ವಿಷಯ ಏನಂದರೆ ಇಲ್ಲಿ ಕಾಡು ಪ್ರಾಣಿಗೆಲ್ಲ ಯೂಸ್ ಆಗಲಿ ಅಂತ ಯಾರೋ ನೀರನ್ನ ಮಾಡಿದ್ದಾರೆ ನೋಡ್ಬೋದು. ನೀವೆಲ್ಲ ಕುಂಡಗಳು ಮಾಡಿದ್ದಾರೆ ನೋಡಿ. ಇದೆಲ್ಲ ಕಾಡು ಪ್ರಾಣಿಗಳಿಗೆ ಕುಡಿಯೋಕ್ಕೆ ಬೇಸಿಗೆ ಕಾಲದಲ್ಲಿ ಯೂಸ್ ಆಗುತ್ತೆ. ಹ್ಯಾಟ್ಸಫ್ ಮಾಡಿರೋರಿಗೆ. ನೋಡ್ಬೋದು ಎಷ್ಟು ಫ್ರೆಶ್ ವಾಟರ್ ಅಂದರೆ ಇವೆಲ್ಲ ಕುಡಿಬೋದು. ನಮಗೆ ಬಾಯಾರಿಕೆ ಆದರೆ ಇವನ್ನ ಕುಡಿತೀವಿ ಡೆಫಿನೆಟ್ಲಿ. ಲಾಸ್ಟ್ ಇಯರ್ ಅಂದರೆ ಹಿಂದಿನ ವರ್ಷ ಅಂದ್ಕೊ ನಮಗೆ ನೀರು ಕೂಡ ಸಿಗದೆ ನಾವು ಎಷ್ಟು ಬಾಧೆ ಬಿದ್ದಿದ್ವಿ ಅಂದರೆ, ಈ ಸರಿ ಮಳೆಗಳು ಚೆನ್ನಾಗಿ ಬಿದ್ದಿದೆ, ನೀರೆಲ್ಲ ಇದೆ, ಭಯ ಇಲ್ಲ ಅದಕ್ಕೇನು. ಆಗಲೇ ನಾವೆಲ್ಲ ನೋಡ್ಬೋದು ನೋಡಿ ಯಾವ ಥರ ದಾರಿಗಳಿದೆ ಅಂತ. ನಮ್ಮ ಫ್ರೆಂಡ್ಸು ನೋಡು, ಇಲ್ಲಿ ಚಿಕ್ಕ ಚಿಕ್ಕ ದಾರಿಗಳು, ಹೆವಿ ಹೆವಿ ಥ್ರಿಲ್ಲಿಂಗ್ ಆಗಿರುತ್ತೆ ಇಂಥ ದಾರಿಗಳಲ್ಲಿ ಹೋಗೋದು. ವರ್ಷಕ್ಕೆ ಒಂದೇ ಸಲ ಇಂಥ trekking ನಾವು ಹೋಗೋದು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸಖತ್ತಾಗಿದೆ ಇದು ಮಾತ್ರ. ಗುರು ಚಿರತೆದು ನೋಡ್ಬೋದು ನೀವೆಲ್ಲ, ನಾವಂತೂ ಭಯ ಪಡ್ತಾ ಇದೀವಿ ನೋಡ್ಬೋದು. ಇದು ನಾಯ್ದು ಅಂತ್ಕೋ ಅಲ್ಲ, ನಾಯ್ದಂದ್ರೆ ಇನ್ನೂ ಚಿಕ್ಕದಾಗಿ ಬರುತ್ತೆ ನೋಡಿ, ಎಷ್ಟೆಷ್ಟು ದಪ್ಪದಾಗಿದ್ದಾವೆ. ಹುಷಾರಾಗಿ ಹೋಗ್ಬೇಕಪ್ಪೋ, ತುಂಬ ಹುಷಾರಾಗಿ ಹೋಗ್ಬೇಕು. ಈ ಕಡೆ ನೋಡಿ,
ಎಲ್ಲ ಬರೀ ಈ ತರ ಒಳ್ಳೆ ಇದೆ. ಇದ್ರಲ್ಲಿ ಎಲ್ಲಾದ್ರೂ ಚಿರತೆ ಇದ್ರೆ ನಮ್ಗೆ ಕಾಣಿಸೋದಿದ್ರೆ ಡೌಟೆ.
ಏಮ್ರಾ
ಅದ ಕಾಣಲ್ಲಿ ಇತ ನಾ ಪಡುವ ಆಯ್ತವ ಪಶು ಅಂತ.
Hi Lily.
Hi. ಬರ್ರಿ ಬಾಬು ಅವರೇ, ಬರ್ರಿ, ಬೇಗ ಹತ್ತಣ ಬರ್ರೋ.
ಜಾಲಾರ್ಕೊಂಡ್ಗೆ ಹೋಗ್ತಾ ಇದೀವಿ.
ಬರ್ರೋ, ಹತ್ತು ಬರ್ರೋ.
Wow. Once more.
Hey, once more, once more.
Govinda.
One more, one more. Narasimha Badal Govinda.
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 Govinda. Govinda.
Govinda.
Govinda.
Govinda.
Govinda. Govinda. Govinda.
ನವಿಲ್ಗೆರೆಗಳು ಅದೆಲ್ಲ ಉದುರ್ತಿರೋದು.
ಗೋವಿಂದ.
ಫ್ರೆಂಡ್ಸ್, ಇವೆಲ್ಲ ದಾರಿಗಳು ನೋಡ್ಬೋದು. ಎಂಥ ದಾರಿಗಳು ನೋಡ್ತಾರೆ ನಿಮಗೆ. ನಮಗೆ ದಾರಿಗಳು ಗೊತ್ತಿಲ್ಲ, ಆದರೂ ಆ ದೇವ್ರ ಮೇಲೆ ಇಚ್ಛೆ ಇಟ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಎಲ್ಲರೂ ಅಷ್ಟೇ ನೋಡ್ಬೋದು ಇಲ್ಲೆಲ್ಲ. ದಾರಿಗಳು ನೋಡಿದೆ ಈ ಥರ ಇದೆ. ಎಲ್ಲಿ ಹೋಗ್ಬೇಕು ನೋಡ್ಬೋದು. ಅದು ಒಂದು ತರಹದ ಹಣ್ಣು, ತಿನ್ಬೋದು ಅದನ್ನು. ನೋಡಿ, ನಮ್ಮ ಹುಡುಗನಿಗೆ ಇದು ಕರಿಮೇಘದ
ಹಂದಿ ಮುಳ್ಳಂದಿ.
ಉಳ್ಳಂದಿ, ಮುಳ್ಳಂದಿ, ಇದು ಮುಳ್ಳು ಸಿಕ್ಕಿದೆ ನೋಡ್ಬೋದು. ಇವೆಲ್ಲ ನೋಡ್ಬೋದು, ಹಂದಿಗಳು ಊಟಿ ಮಾಡಿರೋದು ಇದನ್ನ. ಏನನ್ನ ಈರುಳ್ಳಿ ಸಿಗುತ್ತೇನೋ ಬೆಟ್ಟದಲ್ಲಿ ಈರುಳ್ಳಿಗಳು ಅಂತ, ಅದಕ್ಕೋಸ್ಕರ ಲೂಟಿ ಮಾಡಿರೋದು ಅವನ್ನೆಲ್ಲ. ಕಂಪಲ್ಸರಿ ಹಂದಿನೇ, ಬೆಟ್ಟದ ಹಂದಿ. ಇದು ಊರಲ್ಲಿ ಬೆಳೆಯೋದು, ಆದರೆ ಇಲ್ಲಿ ಕೂಡ ಬೆಳೆದ್ಬಿಟ್ಟಿದೆ, ನಮ್ಮ ಅದೃಷ್ಟನೇ. ಹಾಂ, ಫೈನಲಿ ಮೊಬೈಲ್ನೆಲ್ಲ ಕಾಂಪಾಸ್ನ ನೋಡ್ಕೊಂಡ್ಬಿಟ್ಟು ದಾರಿನಾದ್ರೆ ನೋಡ್ಕೊಂಡು ಇದ್ದೀವಿ. ಭಯ ಇಲ್ಲ ಇವಾಗ. ಇದೇ ಊಟ ತಿಂತಾರಲ್ಲ ಅಲ್ಲಿ ನಮ್ಮ ಊರುಗಳಲ್ಲೆಲ್ಲ, ಹಳ್ಳಿ ಸೈಡು ಟೇಗಟಾಕ್ ಆ ಥರನೇ ಇದೆ ನೋಡೋಕ್ಕೆ. ಅದಕ್ಕಿಂತ ದಪ್ಪದಾಗೈತೆ ನೋಡ್ಬೋದು, ಎಷ್ಟು ದಪ್ಪದಾಗೈತೆ ಗುರು. ಇವೆಲ್ಲ ಹತ್ತಿ ಗಿಡಗಳು ನಮ್ಮ ಊರಿನಲ್ಲಿ ಬೆಳೀತಾರಲ್ಲ ಆ ಥರನೇ ಇದೆ ನೋಡ್ಬೋದು ಹತ್ತಿ ಗಿಡಗಳು. ಇಲ್ಲಿ ಮರಗಳ ಥರ ಬೆಳೆದ್ಬಿಟ್ಟಿದೆ ಇಲ್ಲ ನೋಡ್ಬೋದು, ಸೇಮ್ ಹತ್ತಿ ಗಿಡದ ಗುರು. ಏನು ಗುರು ಇವೆಲ್ಲ ವಿಚಿತ್ರ ವಿಚಿತ್ರ ಆದ ಗಿಡಗಳೆಲ್ಲ ಇದ್ದಾವೆ. ನಾವು ಅದೃಷ್ಟವಂತರು ಇವೆಲ್ಲ ನೋಡ್ತಾ ಇದೀವಿ ಅಂದರೆ. ದಾರಿ ನೋಡ್ಬೋದು, ಹೋ ಯಾವ ಥರ ಆಗೋಗಿದೆ ಗುರು ಇವೆಲ್ಲ. ಹುಷಾರಾಗಿ ಹೋಗ್ಬೇಕಪ್ಪ. ಈ ಥರ ಚಿಕ್ಕಮಗಳೂರು ನಿಜವಾಗ್ಲೂ ಇಂಥ trekking ಮಾಡೋದ್ರಿಂದ ನಮ್ಗೇನು ಖುಷಿ ಸಿಗುತ್ತೆ ಅಂದರೆ ಇಂಥವೆಲ್ಲ ನೋಡ್ಬೋದು ನೋಡಿ, ಡಿಫ್ರೆಂಟ್ ಆದ ಬಳ್ಳಿಗಳು. ಇದೆ ಮರದಲ್ಲೇ ಬೆಳೆದ್ಬಿಟ್ಟಿದೆ ನೋಡಿ. ಮರದಲ್ಲಿ ಯಾವ ಥರ ಬೆಳೆದಿದೆ ಬೇರುಗಳೆಲ್ಲ ನೋಡ್ಬೋದು.
ಗುರು, ನಾವಾದರೆ ಈಗ ಇಷ್ಟೆಷ್ಟು trekking ಮಾಡಿ ಮಾಡಿ ಸುಸ್ತಾಗ್ಬಿಟ್ಟು ಸ್ವಲ್ಪ ಏನೇನು ತಂದ್ಕೊಂಡಿರ್ತೀವೋ ಅದನ್ನೆಲ್ಲ ಸ್ವಲ್ಪ ತಿನ್ಕೊಂಡು, ಬಿಸ್ಕೆಟ್ಗಳು ಅದು ಇದು ತಂದಿರ್ತೀವಿ, ಅದನ್ನು ತಿನ್ಕೊಂಡು ಹೋಗೋಣ ಅಂತ ಇಲ್ಲ ಆದರೆ ರೆಸ್ಟ್ ತಗೊತಾ ಇದ್ದೀವಿ ಒಂದು
బస్ స్టాండ్ అంతా రెండు లక్షలు అంటుంది కడితే.
ಎಷ್ಟು ಸಖತ್ತಾಗಿದೆ ನೋಡಿ ಅಲ್ಲಿಂದ. ಇವಾಗಾದರೆ ನೀವು ನೋಡ್ತಿರೋ ಲೊಕೇಶನ್ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಇದಾದರೆ ನಾವು ಬಂದಿರುವಂತಹ ರೋಡು ಬಂದು ಬಂದು ರೋಡ್ ಆಗೋಗಿದೆ ಇಲ್ಲಿ. ಬ್ಯೂಟಿಫುಲ್ ಇದೆ ಈ ಲೊಕೇಶನ್ ನೋಡಿ. ಇವಾಗಾದರೆ trekking ಸ್ವಲ್ಪ ಮುಗಿಸ್ಕೊಂಡಿದ್ವಿ. ಮೊಣಕಾಲು ಬೆಟ್ಟ ಅನ್ನೋದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮೊಣಕಾಲು ಬೆಟ್ಟ ಅಂತ ಏನಕ್ಕಂತಾರೆ ಗೊತ್ತಾ? ಈ ಥರ ನಮ್ಮ ಕಾಲಲ್ಲಿ ಇರ್ತಾವಲ್ಲ, ಇಲ್ಲಿ ಇಟ್ಕೊಂಡು ಬೆಟ್ಟನ ಹತ್ತಬೇಕು. ಆ ಥರ ಹತ್ತಲಿಲ್ಲ ಅಂದರೆ ಸಾಧ್ಯವಾಗಲ್ಲ ಇದು ಹತ್ತಕ್ಕೆ, ಅಷ್ಟು ಟಫ್ ಆಗಿದೆ ಇದು. ಆ ಥರ ಇಟ್ಕೊಂಡು ಮೊಣಕಾಲ ಮೇಲೆ ಕೈಗಳನ್ನ ಇಟ್ಕೊಂಡು ಹತ್ತಬೇಕು. ನೋಡ್ಬೋದು ಇವೆಲ್ಲ ನೋಡಿ ಹತ್ತಾ ಇದ್ದಾರೆ. ಅವಾಗ ಅವರಾಗಲೇ ಅಲ್ಲಿದ್ದಾರೆ ನೋಡ್ಬೋದು ನೀವೆಲ್ಲ. ನಾವು ಕೂಡ ಈಗ ಹೋಗೋಣ ಮುಂದಕ್ಕೆ. ಇವಾಗ ನಾವೆಲ್ಲ ಹತ್ತುತ್ತಿರೋದು ಮೊಣಕಾಲು ಬೆಟ್ಟ. ನೋಡಿ ನೀರು ಬಂದು ಬಂದು ಯಾವ ಥರ ಆಗೋಗಿದೆ. ಇನ್ನು ಇವಾಗಿನ್ನ ಕ್ಲಿಯರಿಟಿ ಗೊತ್ತಾಗುತ್ತೆ.
ఇట్లా కొండలు ఇంగుండా.
ಅಸಲಿ ಮೊಣಕಾಲು ಬೆಟ್ಟ ಅನ್ನೋದು ಇದು. ನೀರು ಬಂದು ಬಂದು ಯಾವ ಥರ ಆಗೋಗಿದೆ ನೋಡಿ, ಇದೆಲ್ಲ ದಾರಿನೇ ಆಗೋಗಿದೆ ಇಲ್ಲಿ.
ఈ పాట అయిపోయాక ఎక్కడ?
ಮೊಣಕಾಲು ಬೆಟ್ಟ ಇಲ್ಲಿಗೆ ಎಂಡಾಯಿತು.
ಎಲ್ಲೋ ಯಾವ ಥರ ಅರ್ಶಿನ ಕಲರ್ ಮರ ಇದೆ ಯಾವುದು.
ಫ್ರೆಂಡ್ಸ್, ಇವಾಗ ಏನು ನೋಡ್ತಿದ್ದೀರಾ, ಇದು ಒಂದು ಕಲ್ಯಾಣ ಮಂಟಪ. ನೀರು ತುಂಬೋಗಿದೆ ಗನೆ ಮೆಟ್ಲು ಅದಕ್ಕೆ ಕಾಣಿಸ್ತಿಲ್ಲ. ಈ ಹಳ್ಳಿಗಳಿಂದ ಬರುವ ಜನರೆಲ್ಲ ಇಲ್ಲಿ ನೀರನ್ನ ಕುಡಿದ್ಬಿಟ್ಟು ಹೋಗ್ತಿದ್ರು, ಯಾಕಂದರೆ ಇಲ್ಲಿ ನೀರು ಸ್ಟೋರ್ ಆಗಿದ್ದು ಅದಕ್ಕೋಸ್ಕರ.
ರೋಡೆಲ್ಲ ಮುಚ್ಚೋಗ್ಬಿಟ್ಟಿದೆ. ಇದನ್ನೇ ದಾರಿ ನಂಬ್ಕೊಂಡು ಹೋಗ್ತಿರೋದು ಇವಾಗ. ಫೈನಲಿ ದೇವಸ್ಥಾನ ಹತ್ರ ಬಂದ್ಬಿಟ್ಟಿದ್ದೀವಿ. ಇವಾಗಾದರೆ ತೇರು ಸ್ಟಾರ್ಟ್ ಆಗುತ್ತೆ. ವಾವ್, ಅವನ ಹೆಸರು ಪೈಕ್ ಎತ್ತ
ನಿಜವಾಗ್ಲೂ ನಾವೇನೋ ಅದೃಷ್ಟ ಮಾಡಿದ್ವಿ ಅನಿಸುತ್ತೆ, ಯಾಕಂದರೆ ಇವಾಗ ತಾನೇ ಇನ್ನೊಂದು 20 ನಿಮಿಷದಲ್ಲಿ ತೇರು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಸರಿಯಾದ ಸಮಯಕ್ಕೆ trekking ಮುಗಿಸ್ಕೊಂಡು ಬಂದಿದ್ವಿ. 12 ಗಂಟೆಗೆ ತೇರು ಸ್ಟಾರ್ಟ್ ಆಗುತ್ತೆ ಇಲ್ಲಿ. ನಮ್ಮೂರಲ್ಲಿ ನಾವು ಬಿಟ್ಟಿದ್ದು 8 ಗಂಟೆಗೆ. ಸರಾಸರಿ 4 ಅವರ್ನ ಜರ್ನಿ ಮುಗಿಸ್ಕೊಂಡು ಇಲ್ಲಿಗಾದರೆ ಬಂದಿದ್ವಿ. ಓಕೆ, ಇವಾಗ ಇನ್ನೊಂದು 20 ನಿಮಿಷದಲ್ಲಿ ತೇರನ್ನ ಎಳಿತಾರೆ, ನೋಡೋಣ ಎಷ್ಟು ಚೆನ್ನಾಗಿ ಎಳಿತಾರೆ ಅಂತ. ಈ ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಲಕ್ಷ್ಮೀ ಜ್ವಾಲಾರಿ ನರಸಿಂಹ ಸ್ವಾಮಿ ದೇವಸ್ಥಾನ, ಬೆಟ್ಟದ ಮಧ್ಯದಲ್ಲಿರೋದು. ಈಶಾ ಫೌಂಡೇಶನ್ಗೆ ಸ್ವಲ್ಪ ನಿಯರ್ ಇದು.
ಅಲ್ಲ, ಹೊಗೆ ಜಾಸ್ತಿ ಆಯ್ತು.
ಇಲ್ಲಾದರೆ ಶ್ರಾವಣ ಮಾಸದಲ್ಲಿ 4 ಶನಿವಾರಗಳು ಮುಗಿದ ನಂತರ 4ನೇ ಶನಿವಾರ ಏನಿದೆ ಅವತ್ತು ಇಲ್ಲಿ ಒಂದು ದೊಡ್ಡ ಪೂಜೆ, ದೊಡ್ಡ ಸಂಭ್ರಮನೇ ನಡೆಯುತ್ತೆ. ದೊಡ್ಡ ರಥನ ಎಳಿತಾರೆ. ಅದು ಮಾತ್ರ ಶನಿವಾರದಂದು ನಡೆಯುತ್ತೆ. ತಪ್ಪದೆ ವಿಸಿಟ್ ಮಾಡಿ, ನೀವು ಎಲ್ಲೇ ಇರಿ. ಇದು ಮಾತ್ರ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಇರೋದು. ವರ್ಷಕ್ಕೆ ಒಂದ್ಸಲ ಈ ಥರ ಅದ್ಧೂರಿಯಾಗಿ ಇದನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಸಖತ್ತಾಗಿ ಎಷ್ಟು ಜನ ಎಲ್ಲ ತುಂಬೋಗಿದ್ದಾರೆ ಇವತ್ತಂತೂ. ನಾವಂತೂ ತುಂಬ ಖುಷಿ ಪಟ್ಟಿದ್ದೀವಿ ಟೈಮ್ ಸರಿಯಾಗಿ ಬಂದಿದ್ದಕ್ಕೋಸ್ಕರ. ಸೊ ಗರ್ಭಗುಡಿಯಲ್ಲಿ ಕೂಡ ಹೋಗಿದ್ದೀನಿ ವೀಡಿಯೋ ಮಾಡೋಣ ಅಂತ. ಸೊ ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಲೋ ಮಾಡಿದ್ರೆ ಒಳ್ಳೆಯದೇ, ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿನ ನೋಡ್ಬೋದು ಅಂತ ಖುಷಿ ಪಡ್ಬೋದು. ಅಲೋ ಮಾಡಿದ್ರು.
ಸೇಮ್ ನೀಟ್ಲ ಫೋನ್ ಅದೇನೋ.
ಈ ದೇವಸ್ಥಾನ ಹತ್ರ ಆದರೆ ಗೋವಿಂದ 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 ಅಂದ್ಕೊಂಡ್ರೆ ಮಾತ್ರ ತುಂಬ ಎನರ್ಜಿ ಬರುತ್ತೆ ನಮ್ಮ ಎಲ್ಲ ಜನಗಳಿಗೆ. ಆವಾಗ ಸ್ವಲ್ಪ ಎನರ್ಜಿ ಬಂದುಬಿಟ್ರೆ ಆರಾಮ್ಸೆ ಆಗಿ ಈ ತೇರನ್ನ ಎಳ್ಕೊಂಡು ಹೋಗ್ಬೋದು. ಸೊ ನೀವೆಲ್ಲ ಕೇಳಿಸ್ಕೊತಿರ್ಬೋದು, ಪ್ರತಿಯೊಬ್ಬರು ಗೋವಿಂದ ಗೋವಿಂದ ಅಂದರೆ ಆ ಶಕ್ತಿ ನಮಗೆ ಬಂದು ಆ ತೇರನ್ನ ಎಳೆಯೋಕ್ಕೆ ಶಕ್ತಿ ಕೊಡಲಿ ಅಂತ ಎಲ್ಲರೂ ಕೇಳ್ಕೊತ ಇರ್ತಾರೆ.
ಫೈನಲಿ ತೇರಾದರೆ ಎಳ್ದಿದ್ದು ಮುಗೀತು ಇಲ್ಲಿ. ಈಗಾದರೆ ಊಟ ಮಾಡೋಕ್ಕೆ ಹೋಗ್ತಿದ್ದೀವಿ. ಇಲ್ಲಿರುವ ಈ ಟೇಸ್ಟು ಈ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲೇ ಯಾರು ಕೊಡಲ್ಲ. ಯಾವುದಂದರೆ ಇದು ಸಾಂಬಾರು ಇದೆಯಲ್ಲ, ಈ ಸಾಂಬಾರನ್ನ ಟೇಸ್ಟು ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಸೊ ನೋಡ್ಬೋದು ಸ್ವೀಟ್ ಪೊಂಗಲ್ಲು ಮತ್ತು ಮುದ್ದೆ, ಈ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಭಕ್ತಾದಿಗಳೆಲ್ಲರೂ ಪ್ರಸಾದ ತಿಂತಿದ್ದಾರೆ. ಸೊ ಇಲ್ಲಿ ಫೇವ್ರೇಟ್ ಅಂದರೆ ನಂಗೆ ಮಾತ್ರ ಈ ಮುದ್ದೆ, ಸಾಂಬಾರು ಮತ್ತು ಪೊಂಗಲ್ಲು ತುಂಬ ಚೆನ್ನಾಗಿ.
ನೀನು ಮುದ್ದೆ ಮಾಡ್ತಿರೋದಾ? ಮುದ್ದೆಗಾ?
ಇಲ್ಲ ಇಲ್ಲ ಇಲ್ಲ, ಮುದ್ದೆ ಇಲ್ಲ.
ಮುದ್ದೆ ಇದೆ, ರೈಸ್ ಬೇಕು, ವೈಟ್ ರೈಸ್.
ಇದು ಈ ಜ್ವಾಲಾರಿ ನರಸಿಂಹಸ್ವಾಮಿಯ ಕಲ್ಯಾಣ ಮಂಟಪ. ಇದು ಪ್ರತಿ ವರ್ಷ ನೀರು ಮಾತ್ರ ಇಲ್ಲಿ ಖಾಲಿ ಏನಾಗಲ್ಲ, ತುಂಬ ಸಕ್ಕತ್ತಾಗಿರುತ್ತೆ. ಇದು ಆಳ ಮಾತ್ರ ತುಂಬ ಆಳನೇ ಇದೆ ನೋಡಿ. ಇಲ್ಲೇ ನಾವೆಲ್ಲ ಇವಾಗ ಪ್ರಸಾದನ ತಗೊಂಡಿದ್ದು. ಇಲ್ಲಿ ಪ್ರಸಾದ ತಗೋಬೇಕಾದ್ರೆ ತುಂಬ ಜನ ಇಲ್ಲೇ ಕುಂತು ಕ್ಯೂ ಕರೀತಾರೆ, ಪ್ರಸಾದ ತಗೋಬರ್ರಿ, ಪ್ರಸಾದ ತಗೋಬರ್ರಿ ಅಂತ. ಮತ್ತು ಎಷ್ಟು ಮರ್ಯಾದೆಯಿಂದ ಜನಗಳಿಗೆ ಪ್ರಸಾದನ ಹಂಚ್ತಾರೆ ಅಂತ ನೋಡ್ಬೋದು ನೀವೇ.
ದೇವಸ್ಥಾನದಾಗ ಮಿಸ್ ಐತೆ ಮುಂದೆ.
ಇಲ್ಲಿ ರೋಡ್ ಆದರೆ ಸರಿ ಏನಿಲ್ಲ, ತುಂಬ ಕೆಟ್ಟದಾಗಿದೆ. ತುಂಬ ಭಕ್ತಾದಿಗಳೆಲ್ಲ ಕಷ್ಟಪಡ್ತಿದ್ದಾರೆ. ನೀವೆಲ್ಲ ನೋಡ್ಬೋದು ಈ ವಿಡಿಯೋನಾಗ ಇಳಿಯೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ನಾವಾದರೆ ವಯಸ್ಕರು ಆರಾಮ್ಸಾಗಿ ಇಳ್ದ್ಕೊಂಡು ಹೋಗ್ತೀವಿ. ಬಟ್ ಸ್ವಲ್ಪ ವಯಸ್ಸಾಗಿರೋರು ತುಂಬ ಕಷ್ಟಪಡ್ತಿದ್ದಾರೆ. ನೀವೆಲ್ಲ ನೋಡ್ಬೋದು. ಈ ರೋಡ್ ಅಂತೂ ಎಷ್ಟು ವರ್ಷಗಳಿಂದ ಹಿಂಗೆ ಇದೆ. ನನಗೆ ಭಕ್ತಾದಿಗಳು ಕೇಳಿದ್ರು ಇದನ್ನು ಸರಿಪಡಿಸ್ಬೇಕು, ನೀವು ಒಂದು ಈ ನಿಮ್ಮ ಚಾನಲ್ನಲ್ಲಿ ನೀವು ವಿಡಿಯೋ ಮಾಡಿ ಹಾಕಿ ಅಂತ. ಸೊ ನಾನು ಈ ಥರ ಆದರೆ ಹೇಳಿದ್ದೀನಿ, ಯಾರಿಗೆ ತಲುಪಿದ್ರೆ ಮಾಡ್ಸೋಕ್ಕಾದರೆ
ಹೇಳಿ.
ನಮಗೆ ದಾರಿ ಮಾಡಿಕೊಡಿ ಸ್ವಾಮಿ, ನಡಿಯೋಕ್ಕಾಗಲ್ಲ ನಮ್ಮಂಥವ್ರ ಕೈಲಿ.
ಮಾಡಿಸ್ಲಿ, ಒಳ್ಳೇದಾಗಲಿ.
ಈ ದೇವಸ್ಥಾನದ ಹೆಸರು ಹೇಳಿ.
ಆದಷ್ಟು ದೇವಸ್ಥಾನ ಜಾಲಾರ ನರಸಿಂಹಸ್ವಾಮಿ ಬೆಟ್ಟ ಹತ್ಬೇಕಾದ್ರೆ ಭಾರಿ ಔಷಧಿ ಇದೆ. ನಮ್ಮಂಥ ವಯಸ್ಸಾದವರು ಹೋಗ್ಬೇಕು ಬರಬೇಕು ಅಂದರೆ ಭಾರಿ ಕಷ್ಟ.
ವಯಸ್ಸಾದವ್ರಿಗೆಲ್ಲ ನಾನು ದಾರಿ ಮಾಡಿಕೊಡಿ, ಚೆನ್ನಾಗಿರುತ್ತೆ ನಡೆಯೋದಕ್ಕೆ.
ಚೆನ್ನಾಗಿರುತ್ತೆ, ದಾರಿ ಒಂದು ಮಾಡಿಕೊಡಿ, ಇನ್ನೇನು ಬೇಡ ನಿಮಗಿದು.
ಹಾಂ,
ಏನೋ ಎಲ್ಲರೂ ಊಟ ವಸತಿ ಎಲ್ಲ ಮಾಡಿದ್ದಾರೆ, ಊಟಕ್ಕೆ ಸಾಗಿಸೋದು ಕಷ್ಟ. ದಾರಿ ಒಂದು ಮಾಡಿಕೊಟ್ಬಿಡಿ ಸ್ವಾಮಿ ಸಾಕು.
ಓ ಫೈನಲಿ ಇನ್ನೊಂದು ನರಸಿಂಹಸ್ವಾಮಿ ಬೆಟ್ಟನ ಹತ್ಬಿಟ್ಟು ಆಯ್ತು. ಇವಾಗ ಇಲ್ದಿದ್ದು ಇದೊಂದು ದೇವಸ್ಥಾನ ಬರುತ್ತೆ. trekking ಎಲ್ಲ ಮುಗ್ದೋಯ್ತು. ಇವಾಗಾದರೆ ಇಲ್ಲಿಗೆ ಬಂದಿದ್ದೀವಿ, ನೋಡ್ಬೋದು.
ಇವಾಗ ನಾವು ಬಂದಿರೋ ದೇವಸ್ಥಾನ ಯಾವುದಂದರೆ ಜ್ವಾಲಾರಿ ನರಸಿಂಹ ದೇವಸ್ಥಾನ. ಅದು ಬೆಟ್ಟದಲ್ಲಿದ್ದು ಇದ್ದಿದ್ದು ನಾವು ಆಗಲೇ ನೋಡಿದ್ವಿ. ಇದು ಇನ್ನೊಂದು ದೇವಸ್ಥಾನ. ಇವಾಗಾದರೆ ಇಲ್ಲಿ ಆರತಿನ ತಗೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ. ಇನ್ನೊಂದು ಒಳ್ಳೆಯ ವಿಚಾರ ಏನಂದರೆ, ನಮಗೆ ಇಲ್ಲಿ ಕೂಡ ಫೋಟೋನ ವೀಡಿಯೋಸ್ನ ತಕ್ಕೊಳಕ್ಕೆ ಅಲೋ ಮಾಡಿದ್ರು. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ಒಂದೊಂದು ದೇವಸ್ಥಾನದಲ್ಲಿ ಅಸಲು ಫೋಟೋಸ್ ವೀಡಿಯೋಸ್ ತೆಗಿಯೋಕೆ ಅಲೋನೇ ಮಾಡಲ್ಲ, ಅದಕ್ಕೆ ಬೇಜಾರಾಗುತ್ತೆ. ಎಷ್ಟೆಷ್ಟು ದೂರನೋ ಹೋಗಿರ್ತೀವಿ. ಸೊ ಇಲ್ಲಾದ್ರೆ ನಮಗೆ ಖುಷಿ ಆಗೋಯ್ತು. ಇಲ್ಲಿ ಕೂಡ ಫೈನಲಿ ನಾವಾದರೆ ಇಲ್ಲಿಗೆ ಬಂದುಬಿಟ್ಟಿದ್ದೀವಿ, ನೋಡ್ಬೋದು. ಜ್ವಾಲಾರಿ ನರಸಿಂಹ ಸ್ವಾಮಿ ದೇವರನ್ನ ದರ್ಶನ ಆದರೆ ಪಡ್ಕೊತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ ನನಗಂತೂ. ಫೋಟೋಸ್ನ ವೀಡಿಯೋಸ್ನ ತಕ್ಕೊಳಕ್ಕೆ ಅಲೋ ಮಾಡ್ತಿದ್ದಾರಲ್ವ, ಈ ಮೆಮೊರೀಸು ಇನ್ನೊಂದು ವರ್ಷ ಇಕ್ಕೋಬೋದು ನಾವು. ಯಾಕಂದರೆ ಮುಂದಿನ ವರ್ಷದ ತನಕ ನಾವು ಮತ್ತೆ ನೋಡಲ್ಲ ಈ ದೇವಸ್ಥಾನನ. ಯಾವಾಗನ ಬಂದರೆ, ಯಾರ್ದಾನ ಮದುವೆ ಇದ್ದರೆ ಮಾತ್ರ ನಾನು ಬರೋದು, ಇಲ್ಲಾಂದರೆ ಆಗಲ್ಲ. ಇದು ನೋಡ್ಬೋದು, ಈ ಜ್ವಾಲಾರಿ ಭೋಗ ಲಕ್ಷ್ಮೀ ನರಸಿಂಹ ಸ್ವಾಮಿ, ಇದೊಂದು ಶಕ್ತಿಪೀಠ. ಇಲ್ಲೆಲ್ಲ ನೋಡ್ಬೋದು. ಈ ವ್ಯೂ ನೋಡಿ, ಇಲ್ಲಿಂದ ನಮ್ಮ ಗೋಪುರದ ವ್ಯೂ ಸಖತ್ತಿದೆ ಇಲ್ಲಿಂದ. ಹಂಗೆ ಜ್ವಾಲಾರಿ ನರಸಿಂಹಸ್ವಾಮಿ ಆಗೋದ್ಮೇಲೆ ನಾವು ಈಶಾವರೆಗೂ ನಡ್ಕೊಂಡು ಬಂದ್ವಿ. ಇಲ್ಲಿ ನಾವು ಇದನ್ನ ಮುಗಿಸ್ಕೊಂಡು ಮತ್ತೆ ಬಸ್ ಹತ್ತಿ ನಮ್ಮೂರಿಗಾದ್ರೆ ಹೋಗ್ತೀವಿ. ಈಶಾ ಫೌಂಡೇಶನ್ ಆದರೆ ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನೋಡಿದ್ವಿ, ನಾನು ಎಲ್ಲ ನೋಡ್ಸಿದ್ದೀನಿ.
ಇದು ಕೂಡ ನೋಡೋಣ.
ಮತ್ತು ಈಗ ಈ ನಾವು ಆ ಬೆಟ್ಟನ trekking ನ ಮುಗಿಸ್ಕೊಂಡು ಪ್ರತಿ ವರ್ಷವೂ ಇಲ್ಲಿಗೆ ಬರ್ತೀವಿ. ಹಂಗೆ ಈ ವರ್ಷ ಕೂಡ ಬಂದು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ಇವತ್ತಿನ ಜನ ಸ್ವಲ್ಪ ಕಡಿಮೆನೇ ಇದ್ದಾರೆ. ಸೊ ಇಲ್ಲಾದರೆ ನಮ್ಮ ನಂದಿ ನೋಡ್ಬೋದು ನೀವೆಲ್ಲ, ನಂದಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನೋಡಿಕೊಂಡು ಮತ್ತೆ ಮುಂದೆ ಇವಾಗ ಸಾಗೋದಷ್ಟೇ ಕೆಲಸ, ಇನ್ನೇನಿಲ್ಲ ನಮಗೆ. ಈಶಾ ಮಾತ್ರ ಇವತ್ತು ಸಖತ್ತಾಗಿದೆ ನೋಡೋಕ್ಕೆ ಮಾತ್ರ.
ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈ ಈಶಾ ಫೌಂಡೇಶನ್ ಅನ್ನೋದು ನಮ್ಮ ಭಾರತದಲ್ಲಿ ಎರಡೇ ಇರೋದು. ಒಂದು ತಮಿಳ್ನಾಡಿನಲ್ಲಿ, ಇನ್ನೊಂದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರೋದು ನಮ್ಮ ಹೆಮ್ಮೆ. ಇದು ಬಂದ್ಬಿಟ್ಟು 112 ಅಡಿ ಇರೋದು. ಅದಕ್ಕೂ ಕೂಡ ಒಂದು ಇತಿಹಾಸನೇ ಇದೆ. ಸೊ ಇಲ್ಲಾದರೆ ಮುಗಿಸ್ಕೊಂಡು ಇವಾಗ ನಮ್ಮ ಮನೆಗೆ ಹೊರಡೋದೇ ಕೆಲಸ. ಸೊ ಸಪೋರ್ಟ್ ಮಾಡ್ತೀರಾ, ಈ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ನಾವಾದರೆ ಇಲ್ಲಿಂದ ಇವಾಗ ನಮ್ಮೂರಿಗೆ ಹೊರಡ್ತಾ ಇದ್ದೀವಿ. ಎಲ್ಲರೂ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ತಾರೆ, ಬಟ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಏನಾನ ಸಪೋರ್ಟ್ ಮಾಡಿದ್ರೆ ತುಂಬ ಬೆಳೆದು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ನಾನಾದರೆ ಸೈಕಲ್ ರೈಡರು, ನಿಮಗೆಲ್ಲ ಗೊತ್ತಿರೋ ಹಾಗೆ. ನನ್ನ ಭಾರತದಲ್ಲಿ ಸುತ್ತಬೇಕಂತ ನನ್ನ ಆಸೆ ಇದೆ. ಪ್ರತಿ ಪ್ರತಿ ರಾಜ್ಯಕ್ಕೂ ಹೋಗಿ, ಪ್ರತಿ ಅಲ್ಲಿ ಜಿಲ್ಲೆಗೂ ಹೋಗಿ ಎಲ್ಲ ದೇವಸ್ಥಾನಗಳನ್ನ ಈ ನಿಮಗೆ ತೋರಿಸ್ಬೇಕಂತ ನನ್ನ ಆಸೆ ಇದೆ. ಈ ಪ್ರಪಂಚನೇ ಸುತ್ತಬೇಕಂತ ಆಸೆ ಇದೆ. ಅದು ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರನೇ ಸಾಧ್ಯ ಆಗೋದು, ಇಲ್ಲಾಂದರೆ ಸಾಧ್ಯವಾಗಲ್ಲ. ಸೊ ಸಪೋರ್ಟ್ ಮಾಡ್ತಾಯಿರಿ ಈ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.